vidhanasoudha ದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್, ನಾಸಿರ್ ಸಾಬ್ ಜಿಂದಾಬಾದ್ ಎನ್ನುವಂತಹ ಗೊಂದಲಗಳ ಹೇಳಿಕೆಗಳ ನಡುವೆ ರಾಜಕೀಯ ತಿಕ್ಕಾಟ ಕೂಡ ಜಾಸ್ತಿ ಇತ್ತು. ಸೊ ಈ ಹಿನ್ನೆಲೆಯಲ್ಲಿ ಸರ್ಕಾರ ಕೂಡ ಒಂದು ವರದಿ ಬರಲಿ, ಅಲ್ಲಿ ಏನು ಆಗಿದೆ ಅನ್ನೋದ್ರ ಬಗ್ಗೆ ನಾವು ಕನ್ಕ್ಲೂಷನನ್ನು ಕೊಡ್ತೀವಿ ಅಂತ ಹೇಳಿದರು. ಆದರೆ ಈಗ ಒಂದು ಪ್ರೈವೇಟ್ ಲ್ಯಾಬ್ನಿಂದ ಬಂದಿರುವಂತಹ ಒಂದು ವರದಿ ಏನಿದೆ ಅದೀಗ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿರುವಂಥದ್ದು. ಆ ಒಂದು ವರದಿಯನ್ನು ಸಿದ್ಧಪಡಿಸಿರುವಂತಹ ಎಫ್ ಎಸ್ ಎಲ್ನ ಎಕ್ಸ್ಪರ್ಟ್ ಆಗಿರುವಂಥ panidra ಅವರಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಈಗ ತಾವು ಒಂದು ರಿಪೋರ್ಟನ್ನು ಕೊಟ್ಟಿದ್ದೀರಾ. ಸೊ ಸದ್ಯಕ್ಕೆ ಅದರಲ್ಲಿ ಬಂದಿರುವಂತಹ ವರದಿ ಏನು ಹೇಳುತ್ತೆ ಸರ್?
ಸರ್, ರಿಪೋರ್ಟಿನ ಕನ್ಕ್ಲೂಷನ್ ಪ್ರಕಾರ ಮತ್ತು ಇನ್ಫರೆನ್ಸ್ ಪ್ರಕಾರ there is high probability that the there is a statement which actually is heard as Pakistan ಜಿಂದಾಬಾದ್ ಅನ್ನೋ ಒಂದು ಕನ್ಕ್ಲೂಷನ್ನ ನಾನು ಈ ರಿಪೋರ್ಟ್ ಮುಖಾಂತರ ಮಾಡಿದ್ದೀನಿ.
ಸೊ ಈ ರಿಪೋರ್ಟನ್ನು ಸಿದ್ಧಪಡಿಸೋದಕ್ಕೆ ಎಷ್ಟು ಆಡಿಯೋಗಳನ್ನು ನೀವು ತೊಗೊಂಡ್ರಿ ಮತ್ತು ಎಷ್ಟು ಜನ ಮ್ಯಾನ್ ಪವರನ್ನು ಬಳಸ್ಕೊಂಡ್ರಿ? ಯಾಕಂದರೆ ಈಗಾಗಲೇ ಸರ್ಕಾರ ಕೂಡ ಒಂದು ವರದಿಗೆ ಕಾಯ್ತಾ ಇದೆ ಕೊಟ್ಟಿರುವಂಥದ್ದನ್ನು. ಸೊ ಸರ್ಕಾರದ ವರದಿಗಿಂತ ಮುಂಚೆ ತಮ್ಮ ಒಂದು ವರದಿ ಸಿದ್ಧ ಆಗಿದೆ.
ಸರ್, ಸರ್ಕಾರದ ವರದಿ ಅಥವಾ ಸರ್ಕಾರ F S L ವರದಿ ಬಗ್ಗೆ ನಾನು ಏನು ಕಾಮೆಂಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಬಟ್ ನಾನು ಎಷ್ಟು ಟೈಮ್ ತೊಗೊಂಡಿದ್ದೀನಿ ಅಂತ ನೀವು ಪ್ರಶ್ನೆ ಮಾಡೋದಾಗಲಾಗ ಒಂದು ನೆಟ್ ಒಂದು ಫಾರ್ಟಿ ಫಾರ್ಟಿ ಫೈವ್ ಮ್ಯಾನ್ ಅವರ್ಸ್ನ ನಾವು ಇದಕ್ಕೆ ಇನ್ವೆಸ್ಟ್ ಮಾಡಿದ್ದೀವಿ.
ಸೊ ಈಗ ಸರ್ಕಾರ ಕೂಡ ಒಂದು ಆಡಿಯೋವನ್ನು ಕೊಟ್ಟು ಸೊ ಇದನ್ನು ನೀವು ಒಂದು ರಿಪೋರ್ಟನ್ನು ಮಾಡಿಕೊಡಿ ಅಂತ ಹೇಳಿದಾಗ ಸೊ ಅವರು ಕೊಟ್ಟಂತಹ ಒಂದು ವರದಿಯಲ್ಲಿ ಏನಾದರೂ ವ್ಯತ್ಯಾಸಗಳಾಗಬಹುದಾ ಸರ್? ಅಂದರೆ ನೀವು ಕೊಡುವಂಥ ಅದೇ ವರದಿಯಲ್ಲಿ, ಯಾಕಂತೇಳಿದ್ರೆ ನಿಮ್ಮದೇ ಟೀಮು, ಸೊ ನೀವೇ ಒಂದು ರಿಪೋರ್ಟನ್ನು ತಯಾರು ಮಾಡ್ತೀರಾ. ಸೊ ಆ ಸಂದರ್ಭದಲ್ಲಿ ಬಳಸುವಂಥ ಆಡಿಯೋಗಳು ವ್ಯತ್ಯಾಸ ಆಗಬಹುದಾ ಅಂತ?
ಸರ್, ನಾವು ಎಕ್ಸಾಮಿನೇಷನ್ ಮಾಡಲಿ, ಯಾರೇ ಎಕ್ಸಾಮಿನೇಷನ್ ಮಾಡಲಿ, ಆಡಿಯೋ ಸ್ಯಾಂಪಲ್ ಒಂದೇ ಇದೆ ಈ ಕೇಸಲ್ಲಿ. ಓಕೆ, ನಾನು ಯಾವುದೋ ಆಡಿಯೋ ಇಟ್ಕೊಂಡು ವೆರಿಫಿಕೇಷನ್ ಮಾಡಿದೆ, ಇನ್ನೊಬ್ಬ ಯಾವ ಬೇರೆ ಆಡಿಯೋ ಇಟ್ಕೊಂಡು ವೆರಿಫಿಕೇಷನ್ ಮಾಡಿದ್ರು ಅಂತ ಪ್ರಶ್ನೆ ಈ ಒಂದು ಕೇಸಲ್ಲಿ ಇಲ್ಲ. ಇದು ಒಂದೇ ಆಡಿಯೋ ಇರೋದು, ಒಂದೇ ಒಂದೇ ಇನ್ಸ್ಟೆನ್ಸ್ ಇರೋದು. ಅದು ಕೇವಲ ಒಂದು ಐದು ಸೆಕೆಂಡಿನ ಒಂದು ಫ್ರೇಮ್ ಏನಿದೆ, ಆ ಒಂದು ವಿಡಿಯೋ ಕ್ಲಿಪ್ಪಿನ ಫ್ರೇಮ್ ಏನಿದೆ, that is what the whole subject matter of investigation is. ಅದನ್ನ ನಾವೇ ಮಾಡಿರಲಿ, ಯಾರೇ ಮಾಡಿರಲಿ, ಅದೇ ಒಂದು ಕ್ಲಿಪ್ಪಿಗೆ ಎಕ್ಸಾಮಿನೇಷನ್ ಮಾಡಬೇಕಾಗಿರುತ್ತೆ. ಸೊ ಹಾಗಾಗಿ ವ್ಯತ್ಯಾಸ ಏನು ಬರೋದಿಲ್ಲ.
ಸರ್, ಈಗ ಒಂದು ವೇಳೆ ಸರ್ಕಾರದ ವರದಿ ಏನಾದರೂ ಬಂದಾಗ ಅದು ಬೇರೆ ಆಗಿ ನಿಮ್ಮ ಒಂದು ರಿಪೋರ್ಟ್ ಭಿನ್ನವಾಗಿದ್ದರೆ ಜನ ಯಾವುದನ್ನು ನಂಬಬೇಕು? ಸೊ ಯಾ ಯಾವುದನ್ನು ನಂಬಬೇಕಾಗುತ್ತೆ ಸರ್ ಆಗ?
ಸರ್, ನಾವು ಕೊಟ್ಟಿರುವಂಥ ರಿಪೋರ್ಟ್ ಆಗಿರ್ಬೋದು, ಯಾವುದೋ ಒಂದು ಫೋರೆನ್ಸಿಕ್ ಲ್ಯಾಬಿನ ರಿಪೋರ್ಟ್ ಕೊಡಬೇಕಾದ್ರೆ ಜನಕ್ಕೆ ಮೆಚ್ಚಿಸುವಂಥ ರಿಪೋರ್ಟ್ ಆಗಿರೋದಿಲ್ಲ ಇದು. This is the in the interest of truth and equity and justice ಅಂತ ಹೇಳ್ತೀವಿ ನಾವು. ಇದನ್ನು ಯಾರು ನಿರ್ಧಾರ ಮಾಡೋಕ್ಕಾಗಿರೋದು? ನಾಳೆ ದಿನ ಕೋರ್ಟ್ ನಿರ್ಧಾರ ಮಾಡಬೇಕಾಗಿರೋದು. ಸೊ ಕೋರ್ಟ್ ತನಕ ಈ ಒಂದು ವಿಚಾರ ಹೋಗುತ್ತೆ. ಕೋರ್ಟಲ್ಲಿ ಎರಡು ರಿಪೋರ್ಟ್ ಹೋಗಲೂಬಹುದು. ಆವಾಗ ವಿಚಾರಣೆ ನಡೀತದೆ, ಯಾರ ರಿಪೋರ್ಟು ಸೈಂಟಿಫಿಕ್ ಇದೆ, ಯಾರು ಯಾವ ಅಪ್ರೋಚಲ್ಲಿ ಸೈಂಟಿಫಿಕ್ ವ್ಯಾಲಿಡಿಟಿ ತೊಗೊಂಬಂದಿದ್ದಾರೆ, ಸಂಬಂಧಪಟ್ಟಿರುವಂಥ ಅಡ್ವೊಕೇಟ್ಸ್ಗಳು ಯಾರಿದ್ದಾರೆ, ಡಿಫೆನ್ಸ್ ಕೌನ್ಸಿಲ್ ಇರ್ಬೋದು, ಪ್ರಾಸಿಕ್ಯೂಷನ್ ಇರ್ಬೋದು, ಅವರು ಕ್ರಾಸ್ ಎಕ್ಸಾಮಿನೇಷನ್ಗಳನ್ನ ಮಾಡ್ತಾರೆ. ಅವ್ರು ಕೇಳೋ ಪ್ರಶ್ನೆಗಳಿಗೆ ನಾವು ಕೋರ್ಟಲ್ಲಿ ನಿಂತ್ಕೊಂಡು ಆನ್ಸರ್ ಮಾಡಬೇಕಿರುತ್ತೆ. ಅದ ನಂತರ court will decide whose report is technically correct. So ಅಲ್ಲಿ ತನಕ ನಾವು ಕಾದು ನೋಡಬೇಕಿರುತ್ತೆ. This is not to convince any general public, this is to convince the fact of the particular case.
So ಈಗ ಒಂದು ವೇಳೆ ಏನಾದರೂ ಈ ರಿಪೋರ್ಟ್ ಬಂದ ನಂತರ ಜನಕ್ಕೂ ಕೂಡ ಒಂದಷ್ಟು ಗೊಂದಲಗಳಿರುವಂಥದ್ದು ಸರ್. ಸೊ ಈಗ ನೆಕ್ಸ್ಟು ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದರೆ ಸರ್, ನೀವು ಈಗ ಈ ರಿಪೋರ್ಟ್ನ ಬಗ್ಗೆ ಸರ್ಕಾರಕ್ಕೆ ಹೇಳುವಂಥದ್ದಾದರೆ ಸರ್?
ಸರ್, ನಾನು ಈ ಹಂತದಲ್ಲಿ ಸರ್ಕಾರಕ್ಕೆ ಹೇಳುವಂಥದ್ದು ಏನೂ ಇಲ್ಲ. ಯಾಕೆಂದರೆ ಸರ್ಕಾರ ಯಾವಾಗ ನಮಗೆ ರಿಕ್ವೆಸ್ಟ್ ಮಾಡುತ್ತೆ ಅಥವಾ there is a official communication established, ಆವಾಗ we have a official reason to establish our findings to the respective requester. So ಆ ಒಂದು ಕಾರಣಕ್ಕೆ ಈ ಹಂತದಲ್ಲಿ ನಮಗೆ ಒಬ್ಬ ನಮ್ಮ ಕ್ಲೈಂಟ್ ಯಾರಿದ್ದಾರೆ, ಸಂವಾದ ಫೌಂಡೇಶನ್ ಅವರು ಈ ಒಂದು ರಿಕ್ವೆಸ್ಟ್ ನಮಗೆ ಮಾಡಿದ್ದು ರಿಪೋರ್ಟ್ ತೊಗೊಂಡಿದ್ದಾರೆ. ಅಷ್ಟು ಬಿಟ್ಟರೆ ನಮಗೆ ಮಿಕ್ಕಿದ ಯಾವ ಕಡೆಯಿಂದ ರಿಕ್ವೆಸ್ಟ್ ಬಂದಿಲ್ಲ. ಸೊ ಆ ಒಂದು ಕಾರಣಕ್ಕೆ ಯಾರೇ ಏನೇ ರಿಕ್ವೆಸ್ಟ್ ಕೊಟ್ಟರು ಕೂಡ ನಾನು ಎಷ್ಟು ಮಟ್ಟಿಗೆ ಅದನ್ನ ಫೆಸಿಲಿಟೇಟ್ ಮಾಡಬೇಕಿದೆ ನೋಡಿಕೊಂಡು ನಾವು ಅದನ್ನು ಫೆಸಿಲಿಟೇಟ್ ಮಾಡ್ತೀವಿ.
ಸೊ ಈಗ ನೀವು ಕೊಟ್ಟಂಥ ವರದಿಗಳಲ್ಲಿ ಇದುವರೆಗೂ ಯಾವುದಾದ್ರೂ ಆ ರೀತಿಯಾದಂತಹ ಒಂದು ಭಿನ್ನವಾದಂಥ ರಿಪೋರ್ಟ್ ಬಂದಿರುವಂಥದ್ದು ಉಂಟಾ ಸರ್?
ಸಾಕಷ್ಟಿದೆ. ಅದು ಕೋರ್ಟ್ಗಳಲ್ಲೇ ಅಡಿಷನ್ಗಳಾಗಿದೆ. ಕೋರ್ಟ್ಗಳಲ್ಲಿ ಯಾರ ರಿಪೋರ್ಟ್ನ ಅಪ್ಹೆಲ್ಡ್ ಮಾಡಬೇಕು ಅನ್ನೋ ನಿರ್ಧಾರ ಬಂದಾಗ ಅದು ಡಿಸಿಷನ್ಸ್ಗಳೇ ಇದೆ. ಕೋರ್ಟಲ್ಲಿ ಜಜ್ಮೆಂಟ್ ಆಗಿರೋ ಕೇಸ್ಗಳು ಸಾಕಷ್ಟಿವೆ. ಸೊ ಹಾಗಾಗಿ ಭಿನ್ನಾಭಿಪ್ರಾಯಗಳು ಬರ್ಬೋದಿರುತ್ತೆ ಅಂತ ಒಂದು ವಿಚಾರ ನಾವು ಕೋರ್ಟ್ ಪ್ರೊಸೀಡಿಂಗ್ಸ್ ಮುಖಾಂತರ ನೋಡಿರ್ತೀವಿ. ಈ ಕೇಸಲ್ಲಿ ಬರುತ್ತೋ ಬಿಡುತ್ತೋ ನನಗಿನ್ನೂ ಗೊತ್ತಿಲ್ಲ.
ಸೊ ಸರ್ಕಾರ ಒಂದು ರಿಪೋರ್ಟನ್ನು ಸೊ ಕೊಡೋದಕ್ಕೆ ಯಾಕೆ ಇಷ್ಟು ವಿಳಂಬ ಮಾಡ್ತಾ ಇದೆ? ಯಾಕೆ ಕಮೆಂಟ್ ಮಾಡಲ್ಲ ಅಂತ ಹೇಳಿದರೆ ಒಂದು ಎಲ್ಲ ಒಂದೇ ಕೆಲಸದ ಹಾದಿ ಒಂದೇ ಇರುತ್ತೆ ಅಂತ ಹೇಳಿ. ಸೊ ರಿಪೋರ್ಟನ್ನು ಕೊಡೋದಕ್ಕೆ ಯಾಕೆ ವಿಳಂಬ ಮಾಡ್ತಾ ಇದೆ ಅನಿಸುತ್ತೆ ಸರ್?
ಸರ್, ನನಗೇನೋ ಅವ್ರು ವಿಳಂಬ ಮಾಡ್ತೀರ ಅಂತ ಅನ್ನಿಸ್ತಿಲ್ಲ. ಅವರು ಕೂಡ ಆ ಕೆಲಸದಲ್ಲಿ ತೊಡಗಿದ್ದಾರೆ. ಸೊ ಯಾವಾಗ ರಿಪೋರ್ಟ್ ಕೊಡ್ತಾರೆ ಅನ್ನೋ ವಿಚಾರ ಬಹುಶಃ ಅವ್ರಿಗೆ ಗೊತ್ತಿರುತ್ತೆ. ಸೊ ಅವರ ಒಂದು ಕಾರ್ಯವೈಖರಿ ಅಥವಾ ಅವರ ಒಂದು ಟೈಮ್ ಲೈನ್ ಏನಿದೆ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲದಿರೋ ಕಾರಣಕ್ಕೋಸ್ಕರ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಲಿಕ್ಕಾಗಲ್ಲ.
ಇದಿಷ್ಟು panidra ಅವರ ಒಂದು ಮಾತಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ವೆಂಕಟೇಶ್ ಆರ್, RajNews, ಬೆಂಗಳೂರು.